ಊಟ ಮಾಡ್ತಿರೋದು ಇಲ್ಲಿ ಇಲ್ಲಿ ನೀರು ನೀರ್ ಇಲ್ಲಿ ನಿಮ್ ಬಿಸ್ನೆಸ್ ಮಾಡ್ತಿರೋದು ಇಲ್ಲಿ ಮತ್ತೆ ಅವ್ರಿಗೆ ನೀವು ಕೊಡೋ ಪ್ರಾಮುಖ್ಯತೆ ನಮ್ಗೆ ಯಾಕೆ ಕೊಡ್ತಿಲ್ಲ

ಮೂವತ್ತೈದು 30 ಅದು ನಾಲ್ಕು ಗಂಟೆಗೆ ಈಗಲೇ ಬುಕ್ ಆಗ್ತಿದೆ. ಗಂಟೆಗೆ ಈಗಲೇ ಬುಕ್ ಆಗ್ತಿದೆ. ಅಡ್ವಾನ್ಸ್ ಬುಕ್ ಆಗ್ತಿರೋದು. ಅವ್ರು ಅಷ್ಟು ಈಸಿಯಾಗಿ ಆಗಿ ಚೆನ್ನಾಗಿಲ್ಲ. ಬರೀ ಮೂವತ್ತು ಅಂತ. ಇರೋದು ಐದು ಟಿಕೆಟ್ ಅದಕ್ಕೆ ಅಷ್ಟೊಂದು ಎಂಟು ಶೋ ಒಂದು ಎರಡು 3 ಶೋ

ನಿಮ್ಗೆ ಗೊತ್ತಿರತ್ತೆ ಹೇಳ್ತೀರಾ ಏನ್ ಗೊತ್ತಿಲ್ಲ ನಾವು ಹೋಗಿರೋದು ಮಳೆ ಬರ್ತಿತ್ತು ಮಳೆ ಬೀಳ್ತಾ ಇತ್ತು ಮಳೆಲಿ ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋ ಗಾಡಿ ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ ತೊಂಬತ್ತು ಜನ ಇದಾರೆ ನೂರು ಸೀಟ್ ಅಲ್ಲಿ ಫ್ರೈಡೆ ಏನ್ ಕೇಳದೆ ಸಾಟರ್ಡೆ ಸಂಡೇ ಮಾಡಿ ಸರ್ ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್ ಅವಾಗ ತೆಗೆದು ಬಿಡಿ ಸರ್ ನೀವು ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೆ ಹೋಗ್ತಿವಿ ಅಂದ್ರೆ ಎಲ್ಲಾ ತೆಗೆದ್ಲೈನ್ ಇದೆಯಾ

ಸರ್ ಕನ್ನಡದಲ್ಲಿ ಒಳ್ಳೆ ಚಿತ್ರಕ್ಕೆ ಈ ತರ ಥಿಯೇಟರ್ ಸಿಕ್ತಿಲ್ಲ ಅಂದ್ರೆ ಈಗ ಮುಂದೆ ಚಿತ್ರರಂಗದ ಕಥೆ ಏನು ಸರ್ ನಮ್ ಇದ್ರ ವಾಣಿಜ್ಯ ಮಂಡಳಿ ಸರ್ ನೆಕ್ಸ್ಟ್ ಯಾರು ಇದಕ್ಕೆ ಸರ್ ನಮ್ಮೂರಲ್ಲಿ ನಾವೇ ವಿಷಯ ಮಾಡಬೇಕಾ